Ballari ಜೈಲಿನಲ್ಲಿ ಪೊರ್ಕಿ ಪರದಾಟವನ್ನ ಅನುಭವಿಸ್ತಾ ಇರೋದು, ಪೊಲೀಸರಿಗೆ ಮಾಡ್ತಾ ಇರುವ ಮನವಿ ಏನು? News18 ನಲ್ಲಿ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನಿಮ್ಗೆ ಕೊಡ್ತಾ ಇದ್ದೇವೆ. ದರ್ಶನ್ ಬಳ್ಳಾರಿ ಜೈಲಲ್ಲಿದ್ದಾರೆ. ಈಗಾಗಲೇ ಬಳ್ಳಾರಿ ಜೈಲಲ್ಲಿರುವಂತಹ ನಟ ದರ್ಶನ್ ಇನ್ನೂ ಕೂಡ ಅಡ್ಜಸ್ಟ್ ಆಗೋದಕ್ಕೆ ಕಷ್ಟ ಆಗ್ತಾ ಇದೆ, ಇನ್ನೂ ಕೂಡ ಅಡ್ಜಸ್ಟ್ ಆಗ್ತಾ ಇಲ್ಲ, ಪರದಾಟವನ್ನ ಮಾಡ್ತಾ ಇದ್ದಾರೆ. ಈ ಕಾರಣಕ್ಕಾಗಿಯೇ ಪೊಲೀಸರಿಗೆ ದರ್ಶನ್ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಆ ಮನವಿ ಏನು? ದರ್ಶನ್ ಮಾಡ್ಕೊಂಡಿರುವಂತಹ ಮನವಿಗೆ ಅಧಿಕಾರಿಗಳು ಸ್ಪಂದಿಸ್ತಾರಾ? ಬಳ್ಳಾರಿ ಜೈಲಲ್ಲಿರುವಂತಹ ನಟ ದರ್ಶನ್ ಬಗ್ಗೆ News18 ನಲ್ಲಿ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ. ಈಗಾಗಲೇ ಬಳ್ಳಾರಿ ಜೈಲಲ್ಲಿ ಒಗ್ಗಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಸಾಕಷ್ಟು ಪರದಾಟವನ್ನ ಮಾಡ್ತಾ ಇರುವ ದರ್ಶನ್ ಟಿವಿ ವ್ಯವಸ್ಥೆಯೂ ಇಲ್ಲ ಅಂತ ಬೇಸರವನ್ನ ವ್ಯಕ್ತಪಡಿಸಿದ್ದಾರಂತೆ. ಬಳ್ಳಾರಿ ಜೈಲಲ್ಲಿ ಪೊರ್ಕಿ ಪರದಾಟವನ್ನ ಮಾಡ್ತಾ ಇದ್ದು ತನಗೆ ಇನ್ನೂ ಕೂಡ ಇಲ್ಲಿ ಒಗ್ಗಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಒಂದಷ್ಟು ಮನವಿಯನ್ನ ಇಟ್ಟಿದ್ದಾರೆ ಪೊಲೀಸರ ಮುಂದೆ, ಜೈಲ ಅಧಿಕಾರಿಗಳ ಮುಂದೆ. ಹಾಗಾದ್ರೆ ಆ ಮನವಿ ಏನು? ಆ ಮನವಿಗೆ ಜೈಲಾಧಿಕಾರಿಗಳು ಯಾವ ರೀತಿಯಾಗಿ ಸ್ಪಂದಿಸ್ತಾರೆ ಅನ್ನೋದು ಕೂಡ ಅಷ್ಟೇ ಕುತೂಹಲಕ್ಕೆ ಕಾರಣ ಆಗಿದೆ. ಹಾಗಾದ್ರೆ ಯಾವ್ಯಾವ ಮನವಿ ಅಂತ ಗಮನಿಸೋದಾದ್ರೆ, ಒಂದ್ ಕಡೆ ಟಿವಿಗಾಗಿ ಈಗಾಗಲೇ ಸಾಕಷ್ಟು ಬಾರಿ ಮನವಿಯನ್ನ ಮಾಡ್ಕೊಳ್ಳಾಗಿದೆ. ಇವತ್ತು ಕೊಡ್ತೀವಿ, ಸರಿ ಮಾಡಿ ಕೊಡ್ತೀವಿ ಟಿವಿ ಅಂತ ಹೇಳಿದ್ರು ಕೂಡ ಟಿವಿ ವ್ಯವಸ್ಥೆ ಇನ್ನೂ ಕೂಡ ಆಗಿಲ್ಲ. ಅಷ್ಟು ಮಾತ್ರ ಅಲ್ಲ, ಪರಪ್ಪನ ಅಗ್ರಹಾರ ಜೈಲಲ್ಲಿ ರಾಜಾತಿಥ್ಯವನ್ನ ಪಡೆದು ಅಲ್ಲಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ ನಂತರ ಈಗ ಸಾಕಷ್ಟು ಸಮಸ್ಯೆಗಳು ಉಂಟಾಗ್ತಾ ಇದೆ. ಹಾಗಾಗಿ ನನಗೆ ಇಲ್ಲಿ ಇರೋದಿಕ್ಕೆ ಆಗೋದಿಲ್ಲ, ನನ್ನನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಹೇಳಿ ಜೈಲಾಧಿಕಾರಿಗಳಲ್ಲಿ, ಅಲ್ಲಿನ ಜೈಲಿನ ಸಿಬ್ಬಂದಿಗಳ ಬಳಿ ಮನವಿಯನ್ನ ಮಾಡ್ಕೊಂಡಿದ್ದಾರಂತೆ. ಸೊ ಹಲವು ಕಾರಣಗಳನ್ನ ಉಲ್ಲೇಖಿಸಿ ಶಿಫ್ಟ್ಗೆ ಮನವಿಯನ್ನ ಮಾಡ್ಕೊಂಡ್ರ ದಾಸ. ಯಾವ ಜೈಲು ಕೇಳಿದ್ದಾರೆ ನಟ ದರ್ಶನ್? News18 ನಲ್ಲಿ ಮತ್ತೊಂದು ಎಕ್ಸ್ಕ್ಲೂಸಿವ್. ಹಾಗಾದ್ರೆ ನಟ ದರ್ಶನ್ ಪರಪ್ಪನ ಅಗ್ರಹಾರ ಟು ಬಳ್ಳಾರಿ, ಬಳ್ಳಾರಿ ಟು ಎಲ್ಲಿಗೆ ಅಂತ ಕೇಳಿದ್ರೆ ಅವರು ಮಾಡ್ಕೊಂಡಿರುವಂತಹ ಮನವಿ ಬೆಳಗಾವಿ ಜೈಲಿಗೆ. ಈಗಾಗಲೇ ಸಾಕಷ್ಟು ರೀತಿಯಾದಂತಹ ಹೆಸರನ್ನ ಪಡೆದಿರುವಂತಹ ಜೈಲು ಅಂತ ಹೇಳಿದ್ರೆ ಬೆಳಗಾವಿಯ ಹಿಂಡಲಗ ಜೈಲು. ಸೊ ಬೆಳಗಾವಿಯ ಹಿಂಡಲಗ ಜೈಲಿಗೆ ನನ್ನನ್ನು ಶಿಫ್ಟ್ ಮಾಡಿ, ಬಳ್ಳಾರಿ ಜೈಲು ಬೇಡವೇ ಬೇಡಪ್ಪ, ನನಗೆ ಇಲ್ಲಿ ಆಗ್ತಾ ಇಲ್ಲ ಅಂತ ಮನವಿಯನ್ನ ಮಾಡ್ಕೊಂಡಿದ್ದಾರಂತೆ. ಜೈಲಾಧಿಕಾರಿಗೆ ದರ್ಶನ್ ಮನವಿಯನ್ನ ಮಾಡಿಕೊಂಡಿದ್ದು News18ಗೆ ಬಳ್ಳಾರಿ ಜೈಲಿನ ಮೂಲಗಳು ಮಾಹಿತಿಯನ್ನ ನೀಡಿದೆ. ಹಾಗಾದ್ರೆ ಏನೇನು ಮನವಿ ಮಾಡ್ಕೊಂಡಿದ್ದಾರೆ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಬಳ್ಳಾರಿ ಜೈಲಲ್ಲಿ ನನಗೆ ಕನಿಷ್ಠ ಸೌಲಭ್ಯ ಕೊಡ್ತಿಲ್ಲ, ಇದುವರೆಗೆ ನಾನು ಟಿವಿನ ಕೇಳಿದ್ದೀನಿ, ಅಟ್ಲೀಸ್ಟ್ ಟಿವಿ ನೋಡೋಣ, ಅದಕ್ಕೂ ಕೂಡ ನನಗೆ ಅವಕಾಶ ಮಾಡಿಕೊಟ್ಟಿಲ್ಲ, ಟಿವಿ ಕೊಡ್ತಿಲ್ಲ. ಮಾಧ್ಯಮದವರು ಇಲ್ಲಿ ಗೇಟ್ ಮುಂದೆನೆ ಇರ್ತಾರೆ, ಇದು ನನಗೆ ಇರುಸು ಮುರುಸಾಗತ್ತೆ ಅನ್ನುವಂಥದ್ದು ಒಂದು ವಿಚಾರ. ಆದ್ರೆ ನನಗೆ ವಿಟಮಿನ್ ಮಾತ್ರೆಗಳನ್ನ ಕೊಡ್ತಾ ಇಲ್ಲ. ಇಲ್ಲಿ ಬೆಂಗಳೂರು ಜೈಲಿನಲ್ಲಿ ನನಗೆ ಮಾತ್ರೆಗಳನ್ನ ಕೊಡ್ತಾ ಇದ್ರು, ವಿಟಮಿನ್ ಮಾತ್ರೆಗಳನ್ನ ಕೊಡ್ತಾ ಇದ್ರು, ಅದು ಕೂಡ ಕೊಡ್ತಾ ಇಲ್ಲ.
ಕಾಡಿ ಬೇಡಿದ ಮೇಲೆ ನನಗೆ ಇಲ್ಲಿ ಸರ್ಜಿಕಲ್ ಚೇರ್ ಕೊಟ್ಟರು, ಅದು ಕೂಡ ಇರಲಿಲ್ಲ. ಈಗ ನಾನು ಅದಕ್ಕೆ ವೈದ್ಯರ ಅನುಮತಿಯನ್ನ ಪಡೆದು ಸರ್ಜಿಕಲ್ ಚೇರನ್ನ ಪಡ್ಕೊಂಡಿದ್ದೀನಿ. ಹಾಗಾಗಿ ನನಗೆ ಇಲ್ಲಿ ಬಹಳ ಕಷ್ಟ ಆಗ್ತಾ ಇದೆ, ಒಗ್ಗಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನನ್ನನ್ನ ಬಳ್ಳಾರಿಯಿಂದ ಬೆಳಗಾವಿ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಹೇಳಿ ಜೈಲಾಧಿಕಾರಿಗಳ ಬಳಿ ಮನವಿಯನ್ನ ಮಾಡ್ಕೊಂಡಿದ್ದಾರಂತೆ ದರ್ಶನ್. ಈಗಾಗಲೇ ಬಳ್ಳಾರಿ ಜೈಲು ಯಾವ ರೀತಿಯಾಗಿ ಇದೆ, ಎಂತಹ ಪರಿಸ್ಥಿತಿ ಇದೆ ಅಲ್ಲಿ ಅನ್ನೋದನ್ನ ನಾವು ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವ ಸಂದರ್ಭದಲ್ಲೇ ತೋರಿಸಿದ್ವಿ. ಇದು ಪರಪ್ಪನ ಅಗ್ರಹಾರ ಅಲ್ಲ, ರಾಜಾತಿಥ್ಯ ಇಲ್ಲಿ ಸಿಗೋದಿಲ್ಲ. ಇಂತಹ ಒಂದು ವಿಚಾರಗಳನ್ನ ಮಾಡ್ಕೊಂಡ್ಮೇಲೆ ಈ ಘಟನೆ ಆದ್ಮೇಲೆ ಅಂತೂ ಎಲ್ಲಾ ಕಡೆ ಸ್ಟ್ರಿಕ್ಟ್ ಆಗಿದೆ. ಹಾಗಾಗಿ ಇಲ್ಲಿ ತಾನು ಏನೇ ಕೇಳಿದ್ರು ಅಲ್ಲಿ ನನಗೆ ಮಾಡ್ಕೊಡೋರು ಇದ್ದಾರೆ, ಸರಿ ಆಗುತ್ತೆ ಅಂತ ಅಂದ್ಕೊಂಡ್ರೆ ಅವೆಲ್ಲವೂ ಕೂಡ ತಪ್ಪಾಗತ್ತೆ. ಹಾಗಾಗಿ ಇಲ್ಲಿ ಜೈಲಿನ ಸಿಬ್ಬಂದಿ ಬಹಳ ಸ್ಟ್ರಿಕ್ಟ್ ಆಗಿದ್ದಾರೆ. ನೀವು ನೋಡ್ತಾ ಇದ್ದೀರಲ್ಲ, ಹೋಗುವಾಗ ಬರುವಾಗಲೂ ಕೂಡ ಒಂದ್ ಕಡೆ ವಕೀಲರನ್ನ ಮೀಟ್ ಮಾಡೋದಕ್ಕೆ ಅಥವಾ ತನ್ನ ಸಹೋದರ ದಿನಕರ್ ತೂಗುದೀಪ್ ಮೀಟ್ ಮಾಡೋದಕ್ಕೆ, ತನ್ನ ಪತ್ನಿ ವಿಜಯಲಕ್ಷ್ಮಿ ಮೀಟ್ ಮಾಡುವ ಸಂದರ್ಭದಲ್ಲೂ ಕೂಡ ಅವರ ಜೊತೆಗೆ ಪೊಲೀಸರು ಕೂಡ ಇರ್ತಾರೆ, ಇನ್ನು ಗೇಟ್ ಮುಂದೆ ಮಾಧ್ಯಮದವರು ಇರ್ತಾರೆ ಅನ್ನುವಂತಹ ವಿಚಾರ ಕೂಡ ಸಾಕಷ್ಟು ಇರುಸು ಮುರುಸಿಗೆ ಕಾರಣ ಆಗ್ತಾ ಇದೆ. ಹಾಗಾಗಿ ಬೆಳಗಾವಿ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಕೇಳಿದಾರಂತೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಬಸವರಾಜ್ ಈಗ ಬಳ್ಳಾರಿ ಜೈಲಿನ ಮುಂಭಾಗದಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಬಸವರಾಜ್, ಈಗಾಗಲೇ ಯಾವಾಗ ಪರಪ್ಪನ ಅಗ್ರಹಾರ ಜೈಲಲ್ಲಿ ರಾಜಾತಿಥ್ಯವನ್ನ ಪಡೆದು ಬಹಳ ಐಷಾರಾಮಿ ಜೀವನ ನಡೆಸಿದಂತಹ ದರ್ಶನ್ ಬಳ್ಳಾರಿ ಜೈಲಿಗೆ ಇನ್ನೂ ಕೂಡ ಒಗ್ಗಿಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ವಾ? ಅಲ್ಲಿ ಯಾವ ರೀತಿಯ ಟ್ರೀಟ್ಮೆಂಟ್ ನೀಡ್ತಾ ಇದ್ದಾರೆ ದರ್ಶನ್ಗೆ, ಜೊತೆಗೆ ಏನೆಲ್ಲ ಮನವಿ ಮಾಡ್ಕೊಂಡಿದ್ದಾರೆ, ಇಲ್ಲ ಹಂಗ ಆಗಲ್ಲಪ್ಪ ಬೇರೆ ಕಡೆ ಶಿಫ್ಟ್ ಮಾಡಿ ಅಂತ ಕೇಳ್ಕೊಂಡು?
ಖಂಡಿತ ನಮಿತಾ ಜೈನ್, ಬೆಂಗಳೂರಿನ ಪರಪ್ಪನಗ್ರಹಾರದಲ್ಲಿರ್ತಕ್ಕಂಥ ನಟ ದರ್ಶನ್ ಅವರಿಗೆ ಅಲ್ಲಿ ರಾಜ್ಯಾತಿಥ್ಯ ಇತ್ತು, ಎಲ್ಲ ರೀತಿಯ ಐಷಾರಾಮಿ ಸೌಲಭ್ಯಗಳು ಕೂಡ ಇದ್ದು. ಯಾವಾಗ ಬಳ್ಳಾರಿಯ ಕೇಂದ್ರ ಕಾರಾಗೃಹಕ್ಕೆ ನಟ ದರ್ಶನ್ ಶಿಫ್ಟ್ ಆಗ್ತಾ ಇದ್ದಂತೆ ಇಲ್ಲಿ ಕಠಿಣ ನಿಯಮಗಳನ್ನು, ಅಂದರೆ ಜೈಲು ಕಠಿಣ ನಿಯಮಗಳನ್ನು ಕೂಡ ಕಟ್ಟುನಿಟ್ಟಾಗಿ ಇಲ್ಲಿನ ಜೈಲಧಿಕಾರಿಗಳು ಪಾಲನೆ ಮಾಡ್ತಕ್ಕಂಥದ್ದು ಕೂಡ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇದು ನಟ ದರ್ಶನ್ ಅವರಿಗೆ ಇಲ್ಲಿನ ವಾತಾವರಣ ಮತ್ತು ಜೈಲಿನ ನಿಯಮಗಳನ್ನು ಒಗ್ಗಿಕೊಳ್ಳಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಪರದಾಟವನ್ನು ಕೂಡ ಜೈಲಲ್ಲಿ ಸೆಲ್ಲಲ್ಲಿ ಕೂಡ ಅನುಭವಿಸ್ತಾ ಇದ್ದಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕೆಂತಂದ್ರೆ ನಿನ್ನೆ ಅವರು ಅವರ ಪರ ವಕೀಲರು ಮತ್ತು ಪತ್ನಿ ವಿಜಯಲಕ್ಷ್ಮಿ ಬಂದಿರತಕ್ಕ ಸಂದರ್ಭದಲ್ಲಿ ಕೂಡ ಕೆಲವೊಂದು ವಿಚಾರಗಳನ್ನು ಕೂಡ ಜೈಲಧಿಕಾರಿಗಳ ಮುಂದೆ ಎಕ್ಸ್ಪ್ರೆಸ್ ಮಾಡಿರ್ತಕ್ಕಂಥದ್ದು, ಕೆಲವೊಂದು ಏನು ಮನವಿಗಳನ್ನು ಕೂಡ ಸಲ್ಲಿಸಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಅದರಲ್ಲೂ ಪ್ರಮುಖವಾಗಿ ಟಿವಿ ಕೊಡಬೇಕು ಅಂತೇಳಿ ಸಾಕಷ್ಟು ದಿನಗಳಿಂದ ಕೂಡ ಅವರು ಬೇಡಿಕೆ ಇಟ್ಟಿದ್ರು. ಆದರೆ ಟಿವಿ ಇದುವರೆಗೂ ಕೂಡ ರಿಪೇರಿ ಆಗಿಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಆದರೆ ರಿಪೇರಿ ಆದ ನಂತರ ಅವರ ಸೆಲ್ಲಿಗೆ ಅಳವಡಿಸ್ತೀವಿ ಅನ್ನೋ ಮಾಹಿತಿಯನ್ನು ಕೂಡ ಜೈಲಧಿಕಾರಿಗಳು ಕೊಟ್ಟಿರ್ತಕ್ಕಂಥದ್ದು. ನಿನ್ನೆ ಪತ್ನಿ ವಿಜಯಲಕ್ಷ್ಮಿ ಕೂಡ ಜೈಲಧಿಕಾರಿಗಳನ್ನು ಕೂಡ ಭೇಟಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೂಡ ನನ್ನ ಪತಿಗೆ ಯಾಕೆ ನೀವು ಇದುವರೆಗೆ ಟಿವಿ ಕೊಟ್ಟಿಲ್ಲ ಅನ್ನೋದನ್ನು ಪ್ರಶ್ನೆ ಮಾಡಿರ್ತಕ್ಕಂಥದ್ದು. ಆದರೆ ಟಿವಿ ರಿಪೇರಿ ಆದ ನಂತರ ಅದು ಅಳವಡಿಸ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಅದು ಮತ್ತೆ ಅದರ ಆಡಿಯೋ ಕೂಡ ಸರಿ ಬರಲ್ಲ ಅಂತ ಸಂದರ್ಭದಲ್ಲಿ ಕೂಡ ಆ ಸಂದರ್ಭದಲ್ಲಿ ನಟ ದರ್ಶನ್ ಅವರು ಕೂಡ ಅಲ್ಲಿನ ಜೈಲಾಧಿಕಾರಿಗಳ ವಿರುದ್ಧಕ್ಕೊಂದು ಕಿರಿಕನ್ನು ಮಾಡಿಕೊಂಡಿರ್ತಕ್ಕಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕೆಂತಂದ್ರೆ ನನಗೆ ಕನಿಷ್ಠ ಟಿವಿಯನ್ನು ಕೂಡ ನೀವು ಕೊಡ್ತಾ ಇಲ್ಲ, ನನಗೆ ಒಂದು ರೀತಿಯಲ್ಲಿ ಬಳ್ಳಾರಿ ಜೈಲಲ್ಲಿ ಇರಲಿಕ್ಕೆ ನನಗೆ ಆಗ್ತಾ ಇಲ್ಲ, ಒಂದು ರೀತಿಯ ಹಿಂಸೆ ಆಗ್ತಾ ಇದೆ ಅನ್ನೋ ಮಾಹಿತಿಯನ್ನು ಕೂಡ ಜೈಲಾಧಿಕಾರಿಗಳಿಗೆ ಕೊಟ್ಟಿರ್ತಕ್ಕಂಥದ್ದು. ನಾನು ಪ್ರತಿಯೊಂದನ್ನು ನನ್ನ ಸಣ್ಣ ಸಣ್ಣ ತಪ್ಪುಗಳನ್ನು ಕೂಡ ಎತ್ತಿ ಹಿಡಿತಾ ಇದ್ರಿ, ನಾನು ಯಾವ ತಪ್ಪುಗಳನ್ನು ಮಾಡಿಲ್ಲ ಅನ್ನೋ ಅರ್ಥದಲ್ಲಿ ಜೈಲಧಿಕಾರಿಗಳ ಮುಂದೆ ಹೇಳಿರ್ತಕ್ಕಂಥದ್ದು. ಜೊತೆಗೆ ನನಗೆ ಇಲ್ಲಿಯ ವಾತಾವರಣ ಸೆಟ್ ಆಗ್ತಿಲ್ಲ, ನನಗೆ ಬೆಳಗಾವಿ ಅಥವಾ ರಾಜ್ಯದ ಬೇರೆ ಯಾವುದಾದ್ರೂ ಜೈಲಿಗೆ ನನ್ನನ್ನು ಶಿಫ್ಟ್ ಮಾಡಿ ಅನ್ನೋ ಮನವಿಯನ್ನು ಕೂಡ ನಟ ದರ್ಶನ್ ಅವರು ಜೈಲಧಿಕಾರಿಗಳ ಮುಂದೆ ಹೇಳಿಕೊಂಡಿರ್ತಕ್ಕಂಥದ್ದು. ನಿನ್ನೆ ಸಂಜೆ 4 ಗಂಟೆಗೆ ಅವರ ಪರ ವಕೀಲರು ಸಂದರ್ಶಕರ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಹೈ ಸೆಕ್ಯೂರಿಟಿ ಸೆಲ್ಲಿಂದ ಸಂದರ್ಶಕರ ಕೊಠಡಿಗೆ ಬರ್ತಕ್ಕಂಥ ನಟ ದರ್ಶನ್ ಅವರು ತೋರಿಸಿರ್ತಕ್ಕಂಥ ಏನು ಬೆರಳುಗಳು ತೋರಿಸ್ತಾರೆ, ಅಸಹ್ಯ ರೀತಿಯ ವರ್ತನೆ ಮಾಡ್ತಾರೆ. ಆ ಬಗ್ಗೆ ಕೂಡ ನಿನ್ನೆ ಸಂಜೆ ಅದಾದ ನಂತರ ಮಾಧ್ಯಮಗಳಲ್ಲಿ ವರದಿ ಪ್ರಸಾರ ಆದ ಬಳಿಕ ಕೂಡ ಜೈಲಧಿಕಾರಿಗಳು ಸೆಲ್ಲಿಗೆ ಹೋಗಿ ನಟ ದರ್ಶನ್ ಅವರನ್ನ ಪ್ರಶ್ನೆ ಮಾಡ್ತಾರೆ. ನೀವು ಯಾವ ಕಾರಣಕ್ಕಾಗಿ ಆ ರೀತಿಯ ಬೆರಳುಗಳನ್ನ ತೋರಿಸಿದ್ರಿ ಅನ್ನೋ ಒಂದು ಪ್ರಶ್ನೆಯನ್ನು ಕೂಡ ಜೈಲಧಿಕಾರಿಗಳು ಮಾಡ್ತಾರೆ. ಅದಕ್ಕೆ ಸರಿಯಾದಂತಹ ಉತ್ತರವನ್ನು ಕೊಡದ ನಟ ದರ್ಶನ್ ಅವರು ಒಂದು ರೀತಿಯ ಸಬೂಬನ ಹೇಳಕ್ಕೆ ಹೋಗ್ತಾರೆ. ನಾನು ಆ ರೀತಿಯ ಆಗಿ ತೋರಿಸಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಪ್ರತಿ ಒಂದು ತಪ್ಪನ್ನು ಕೂಡ ನನ್ನ ತಪ್ಪನ್ನು ನೀವು ಕಂಡುಹಿಡಿತೀರಿ, ನನಗೆ ಇಲ್ಲಿ ಬಹಳ ತೊಂದರೆ ಆಗ್ತಾ ಇದೆ ಅನ್ನೋದು ಕೂಡ ಜೈಲಧಿಕಾರಿಗಳಿಗೆ ಹೇಳ್ತಾರೆ. ನಾನು ಯಾವ ಅಂದ್ರೆ ಜೈಲಲ್ಲಿ ಕೂಡ ಇಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನು ಇಲ್ಲಿ ಕೈಗೊಳ್ತಾ ಇದ್ದಾರೆ, ಇದಕ್ಕೆ ಅವರಿಗೆ ಒಗ್ಗಿಕೊಳ್ಳಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಲ್ಲಿ ಜೈಲೂಟನೇ ಮಾಡಬೇಕು, ಜೊತೆಗೆ ಅಲ್ಲಿ 12 ಬೈ 6 ಅಡಿಯ ಸೆಲ್ಲಲ್ಲೇ ಅವರು ಇರಬೇಕಾದಂಥ ಅನಿವಾರ್ಯತೆ ಕೂಡ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರಿಗೆ ಇಲ್ಲಿನ ವಾತಾವರಣ, ಜೈಲಿನ ನಿಯಮಗಳನ್ನು ಪಾಲಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವರಿಗೆ ಹಿಂಸೆ ಆಗ್ಬೋದು, ಆದರೆ ಇಲ್ಲಿ ಸಾಮಾನ್ಯ ಕೈದಿಗೆ ಏನು ಟ್ರೀಟ್ಮೆಂಟ್ ಕೊಡಬೇಕು ಅದೇ ಟ್ರೀಟ್ಮೆಂಟನ್ನು ಕೂಡ ಇಲ್ಲಿನ ಜೈಲಧಿಕಾರಿಗಳು ಕೊಡ್ತಾರೆ. ಆದರೆ ಜೈಲಿನ ನಿಯಮಾವಳಿ ಪ್ರಕಾರ ಯಾವೆಲ್ಲ ರೀತಿಯ ಕನಿಷ್ಠ ಅವರಿಗೆ ಸೌಲಭ್ಯಗಳು ಕೊಡಬೇಕು ಅಷ್ಟು ಮಾತ್ರ ಅವರಿಗೆ ಸಿಗ್ತಕ್ಕಂಥದ್ದು. ಆದರೆ ದರ್ಶನ್ ಅವರಿಗೆ ಇಲ್ಲಿನ ವಾತಾವರಣ
ಬಸವರಾಜ್, ಈಗ ಅವರ ಪತ್ನಿ ಹೇಳ್ತಾ ಇದ್ರು, ಅಂದ್ರೆ ಕೇಳ್ತಾ ಇದ್ರಂತೆ ಅಲ್ಲಿ ವಿಟಮಿನ್ ಮಾತ್ರೆಗಳನ್ನ ಅಲ್ಲಿ ಕೊಡ್ತಾ ಇದ್ರು, ಇಲ್ಲಿ ಕೊಡ್ತಾ ಇಲ್ಲ ಅಂತ ಹೇಳಿ. ಮಾತ್ರೆಗಳ ವಿಚಾರದಲ್ಲಿ ಏನಾದ್ರು ಸಿಬ್ಬಂದಿ ಅಲ್ಲಿ ಇದಕ್ಕೆ ಅಂದ್ರೆ ಒಂದು ಸ್ಪಷ್ಟನೆ ಕೊಡುವಂತಹ ವಿಚಾರ ಆಗಿರ್ಬೋದು ಅಥವಾ ಮಾತ್ರೆಗಳನ್ನ ಕೊಡುವಂತಹ ನಿರ್ಧಾರ ಏನಾದ್ರು ನಿರ್ಧಾರ ತೆಗೆದುಕೊಂಡಿದ್ದಾರಾ ಅನ್ನೋದು ಒಂದ್ ಕಡೆ ಆದ್ರೆ, ಫ್ರಸ್ಟ್ರೇಟ್ ಆದ ಹಾಗೆ ಕಾಣಿಸ್ತಾ ಇಲ್ವಾ ಇಲ್ಲಿ ದರ್ಶನ್ ಅಂತ ಹೇಳಿ. ನಿನ್ನೆ ಅಸಹ್ಯಕರ ರೀತಿಯಲ್ಲಿ ಸನ್ನೆಯನ್ನ ಮಾಡಿದ ಒಂದ್ ಕಡೆ ಆದ್ರೆ, ತನ್ಗೆ ಈ ರೀತಿಯಾದಂತಹ ವ್ಯವಸ್ಥೆ ಆಯ್ತಲ್ಲಪ್ಪ ಅನ್ನುವಂತಹ ರೀತಿಯಲ್ಲಿ ಒಗ್ಗಿಕೊಳ್ಳೋದಿಕ್ಕೂ ಆಗದಂತಹ ಹಿನ್ನೆಲೆಯಲ್ಲಿ ಫ್ರಸ್ಟ್ರೇಟ್ ಆಗಿದಾರಾ, ಹೇಗೆ ಕಾಣಿಸ್ತಾ ಇದೆ? ಜೊತೆಗೆ ಬೆಂಗಳೂರಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಎಲ್ಲರೂ ಬರ್ತಿದ್ರು, ಮಾತನಾಡಿಸ್ತಾ ಇದ್ರು, ಸಾಕಷ್ಟು ಜನ ಬರ್ತಾ ಇದ್ರು. ಆದ್ರೆ ಇಲ್ಲಿ ಕೇವಲ ತಮ್ಮ ವಕೀಲರು ಅಥವಾ ಪತ್ನಿ ಮಾತ್ರ, ಸಹೋದರ ಮಾತ್ರ ಮೀಟ್ ಮಾಡೋದಕ್ಕೆ ಬರೋದಕ್ಕೆ ಅವಕಾಶ ಕೂಡ ಇರುವಂತದ್ದು. ಯಾರಾದ್ರೂ ಬರ್ತಾ ಇದ್ದಾರಾ ಅಭಿಮಾನಿಗಳು?
ಬೆಂಗಳೂರಿನ ಪರಪ್ಪನಗ್ರಹದ ಸಂದರ್ಭದಲ್ಲಿ ಅವರು ವಿಟಮಿನ್ ಮಾತ್ರೆಗಳನ್ನು ಸೇವನೆ ಮಾಡ್ತಾ ಇದ್ರು. ಬಳ್ಳಾರಿಯ ಕೇಂದ್ರ ಕಾರಾಗೃಹಕ್ಕೆ ಶಿಫ್ಟ್ ಆದ ನಂತರ ವಿಟಮಿನ್ ಮಾತ್ರೆಗಳನ್ನು ಕೂಡ ನಟ ದರ್ಶನ್ ಅವರು ಕೂಡ ತೆಗೆದುಕೊಂಡು ಬಂದಿರತಕ್ಕಂಥದ್ದು. ಇಲ್ಲಿನ ಜೈಲಧಿಕಾರಿಗಳು ಪರಿಶೀಲನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿಟಮಿನ್ ಮಾತ್ರೆಗಳನ್ನು ಕೂಡ ಅವರು ಜಪ್ತಿ ಮಾಡಿರ್ತಕ್ಕಂಥದ್ದು. ಜಪ್ತಿ ಮಾಡಿರ್ತಕ್ಕಂಥ ವಿಟಮಿನ್ ಮಾತ್ರೆಗಳನ್ನು ಕೂಡ ವಶಕ್ಕೆ ತೆಗೆದುಕೊಂಡು ಇಲ್ಲಿನ ಜೈಲ ವೈದ್ಯಾಧಿಕಾರಿಗಳಿಂದ ವೈದ್ಯಾಧಿಕಾರಿ ಬಳಿ ಕೂಡ ಕೊಟ್ಟಿರ್ತಕ್ಕಂಥದ್ದು. ಮೊನ್ನೆ 2-3 ಬಾರಿ ಪತ್ನಿ ಜೈಲಿಗೆ ಭೇಟಿ ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಜೈಲಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿರ್ತಕ್ಕಂಥದ್ದು. ನನಗೆ ನನ್ನ ಪತಿ ನಟ ದರ್ಶನ್ ಅವರಿಗೆ ಯಾಕೆ ನೀವು ವಿಟಮಿನ್ ಟ್ಯಾಬ್ಲೆಟ್ ಅನ್ನು ಕೊಡ್ತಾ ಇಲ್ಲ ಅನ್ನೋದು ಕೂಡ ನಿನ್ನೆ ಕೂಡ ಅವರು ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಜೈಲಧಿಕಾರಿಗಳು ಉತ್ತರ ಕೊಟ್ಟಿರ್ತಕ್ಕಂಥದ್ದು, ಯಾವುದೇ ಮಾತ್ರೆಗಳನ್ನು ಕೊಡಬೇಕಾದ್ರೆ ಅದಕ್ಕೆ ವೈದ್ಯರ ಸೂಚನೆ ಬೇಕು, ವೈದ್ಯರ ಸೂಚನೆ ಇಲ್ಲದೆ ನಾವು ಯಾವ ಮಾತ್ರೆಗಳನ್ನು ಕೂಡ ವಿಚಾರಣೆ ದಿನ ಕೈದಿಗಳಿಗೆ ಕೂಡ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಉತ್ತರವನ್ನು ಕೂಡ ಜೈಲಧಿಕಾರಿಗಳು ಕೊಡ್ತಾರೆ. ಮತ್ತೊಂದು ಕಡೆ ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ಜೈಲಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿರ್ತಕ್ಕಂಥದ್ದು. ನಿನ್ನೆ ನನ್ನ ಪತಿಯೇ ಬೆಳಗಾವಿ ಜೈಲಿಗೆ ಒಂದು ವೇಳೆ ಶಿಫ್ಟ್ ಮಾಡಿದ್ರೆ ನಮಗೆ ಬಳ್ಳಾರಿ ಹೋಗಿ ಬರಲಿಕ್ಕೆ ದೂರ ಆಗುತ್ತೆ, ಬೆಳಗಾವಿ ಆದರೆ ನಮಗೆ ಫ್ಲೈಟ್ನ ವ್ಯವಸ್ಥೆ ಕೂಡ ಇದೆ, ನಮಗೆ ಹೋಗಿ ಬರಲಿಕ್ಕೆ ಕೂಡ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ನಟ ದರ್ಶನ್ ಅವರನ್ನು ನೀವು ಬೆಳಗಾವಿಗೆ ಶಿಫ್ಟ್ ಮಾಡಿ ಅಥವಾ ರಾಜ್ಯದ ಬೇರೆ ಯಾವುದಾದ್ರೂ ಜಿಲ್ಲೆಗೆ ಶಿಫ್ಟ್ ಮಾಡಿ ಅನ್ನೋದು ಕೂಡ ವಿಜಯಲಕ್ಷ್ಮಿ ಅವರು ಕೂಡ ಜೈಲಧಿಕಾರಿಗಳಿಗೆ ಮನವಿ ಮಾಡಿಕೊಟ್ಟಿದ್ದಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕೆಂತಂದ್ರೆ ಇಲ್ಲಿ ಪ್ರಮುಖವಾಗಿ ನಟ ದರ್ಶನ್ ಅವರು ಒಂದೊಂದೇ ಬೇಡಿಕೆಗಳನ್ನು ಕೂಡ ಜೈಲಾಧಿಕಾರಿಗಳಿಗೆ ಇಡ್ತಕ್ಕಂಥದ್ದು.
ಓಕೆ
ನಿನ್ನೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಪತ್ನಿ ಕೂಡ ಜೈಲಾಧಿಕಾರಿಗಳಿಗೆ ಮತ್ತೊಂದು ಕೇಳ್ತಾರೆ, ನನ್ನ ಪತಿಗೆ ಬೆನ್ನು ನೋವು ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನೀವು ದಿಂಬನ್ನ ಕೊಡಬೇಕು ಅಂತ ಹೇಳ್ತಾರೆ.
ಓಕೆ ಓಕೆ
ಆದರೆ ದಿಂಬಿಗೆ ಜೈಲಾಧಿಕಾರಿಗಳು ಯಾವುದೇ ಕೂಡ ಪ್ರಶ್ನೆಗೆ ಉತ್ತರ ಕೂಡ ಕೊಡಲ್ಲ. ಯಾಕೆಂತಂದ್ರೆ ಜೈಲು ನಿಯಮಗಳಿದ್ದಾವೆ, ಅಷ್ಟು ಮಾತ್ರ ಸೌಲಭ್ಯವನ್ನು ನಾವು ಕೊಡ್ತೀವಿ ಅನ್ನೋ ಉತ್ತರವನ್ನ ಜೈಲಾಧಿಕಾರಿಗಳು ಕೊಡ್ತಾರೆ. ನಮಿತ್.
ಹಾಗೆ ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.